ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ: ಆನು ಒಬ್ಬನು ಸುಡುವರೈವರು, ಆನು ಒಬ್ಬನು ಸುಡುವರೈವರು, ಮೇಲೆ ಕಿಚ್ಚುಗನ ನಿಲ್ಲಲುಬಾರದು, ಕಾಡ ಬಸವನ ಹುಲಿ ಕೊಂಡೊಯ್ವಡೆ, ಆರೈಯಲಾಗದೆ ಕೂಡಲ ಸಂಗಮ ದೇವ. ಆನು ಒಬ್ಬನು ಸುಡುವರೈವರು, ಮೇಲೆ ಕಿಚ್ಚುಗನ ನಿಲ್ಲಲುಬಾರದು, ಕಾಡ ಬಸವನ ಹುಲಿ ಕೊಂಡೊಯ್ವಡೆ, ಆರೈಯಲಾಗದೆ ಕೂಡಲ ಸಂಗಮ ದೇವ. ಆನು ಒಬ್ಬನು ಎನ್ನುವುದು ಸಾಧಕನಿಗೆ ಅನ್ವಯವಾಗುವ ಮಾತು. ಈ ಸಾಧಕನನ್ನ ಸುಡುವುದಕ್ಕಾಗಿ ಐವರು ಕಾಯ್ದುಕೊಂಡಿದ್ದಾರೆ. ಈ ಐವರು ಎಂದರೆ ಸಾಧನೆಯ ಮಾರ್ಗದಲ್ಲಿ ಅನೇಕ ದಾಹಗಳನ್ನ ತಂದು ದಹಿಸುವುದಕ್ಕೆ ಸಿದ್ಧವಾಗಿರುವ ಪಂಚೇಂದ್ರಿಯಗಳು. ವಿಷಯಗಳ ಲಂಪಟತನ ಅಥವಾ ಇಂದ್ರಿಯ ದಾಹ ಸಾಧಕನನ್ನ ಸುಡುತ್ತದೆ, ಅಂದರೆ ಸಾಧನೆಯನ್ನ ನಾಶ ಮಾಡುತ್ತದೆ. ಇಷ್ಟರ ಮೇಲೆ ಸಾಂಸಾರಿಕ ತಾಪತ್ರಯಗಳ ಬೆಂಕಿ ಬೇರೆ ಘನವಾಗಿ ತನ್ನ ತೀವ್ರವಾದ ತಾಪದಿಂದ ನಿಲ್ಲಲಾರದೆ ಮಾಡಿದೆ. ಶಿವಪಥದಲ್ಲಿ ನಡೆಯಲಾಗದಂತೆ ಮಾಡಿದೆ. ಕಾಡ ಬಸವನನ್ನ ಹುಲಿ ಕೊಂಡೊಯ್ಯುವ ಹಾಗೆ ಭವಾರಣ್ಯದಲ್ಲಿ ಅಲೆಯುತ್ತಿರುವ ಪತಿತ ಜೀವಿಯನ್ನ ಕಾಲವ್ಯಾಘ್ರ ಬಂದು ಹಿಡಿಯುತ್ತದೆ. ಅದರಿಂದ ಬಿಡುಗಡೆಯಾಗುವುದಕ್ಕಾಗಿ ಶಿವ ಕರುಣೆಯೆಂದೇ ತಾರಕ ಶಕ್ತಿ ಎಂಬುದನ್ನ ಸೂಚಿಸಿದ್ದಾರೆ. ಆ ಸಂಸಾರವೆಂಬ ಅರಣ್ಯದಲ್ಲಿ ಜೀವ ಕಾಡಬಸವ ಎಂಬ ಮಾತು, ಅವನನ್ನ ರಕ್ಷಿಸುವವನು ಪಶುಪತಿಯಾದ ಶಿವನೊಬ್ಬನೇ ಎಂಬ ಪರಿಭಾವನೆ ಇಲ್ಲಿ ಅರ್ಥವತ್ತಾಗಿ ಮೂಡಿಬಂದಿದೆ. ಆನು ಒಬ್ಬನು ಸುಡುವರೈವರು, ಮೇಲೆ ಕಿಚ್ಚುಗನ ನಿಲ್ಲಲುಬಾರದು, ಕಾಡ ಬಸವನ ಹುಲಿ ಕೊಂಡೊಯ್ವಡೆ, ಆರೈಯಲಾಗದೆ ಕೂಡಲ ಸಂಗಮ ದೇವ, ಆರೈಯಲಾಗದೆ ಕೂಡಲ ಸಂಗಮ ದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು.